ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಈ ಪರೀಕ್ಷೆಯ ಸಮಯ ಅಂತಲೇ ಅನ್ಬಹುದು. ಯಾಕೆ ಅಂದರೆ ಕೆಲವರಿಗೆ ಕೆಲಸದಲ್ಲಿ ಅಡ್ಡಿ ಆಗಬಹುದು, ಕೆಲವರಿಗೆ ಹಣದ ಚಿಂತೆ, ಕೆಲವರಿಗೆ ಕುಟುಂಬ ಅಥವಾ ಈ ಮನಸ್ಥಿತಿಯ ಅಶಾಂತಿ. ಶನಿಯ ಸಂಚಾರದಿಂದ ಜೀವನ ನಿಧಾನವಾಗಿ ಆಳವಾಗಿ ಬದಲಾಗುತ್ತಿದ್ದ ಸಮಯ. ಆದರೆ ಈಗ ಆ ಕಾಲ ಬದಲಾಗುತ್ತಿದೆ. ಮುಂದಿನ ಈ ಎರಡು ತಿಂಗಳಲ್ಲಿ ಕುಂಭರಾಶಿಯವರು ಒಂದು ನೂತನ ಚಕ್ರದ ಪ್ರಾರಂಭ ಅನುಭವಿಸ್ತಾರೆ. ಈ ಶನಿ ತಪ್ಪದೆ ತನ್ನ ಕೃಪೆಯ ದೃಷ್ಟಿ ಕುಂಭರಾಶಿಯ ಮೇಲೆ ಮತ್ತೆ ಸಕಾರಾತ್ಮಕವಾಗಿ ತಿರುಗುತ್ತಿದ್ದಾನೆ. ಗುರು ಮತ್ತು ಶುಕ್ರ ಗ್ರಹಗಳ ಸಹಾಯದಿಂದ ನಕ್ಷತ್ರ ನಕ್ಷತ್ರಗಳ ಶಕ್ತಿಗಳು ಪುನಃ ಜಾಗೃತವಾಗುತ್ತಿವೆ. ಈ ಸಮಯದಲ್ಲಿ ಕುಂಭರಾಶಿಯವರ ಜೀವನದಲ್ಲಿ ಬದಲಾವಣೆಯ ಮೊದಲ ಅಲೆಗಳು ಸ್ಪಷ್ಟವಾಗಿ ಕಾಣುತ್ತವೆ. ಈ ವಿಡಿಯೋ ಸ್ಕಿಪ್ ಮಾಡ್ದಲೇ ನೋಡಿದ್ರೆ, ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಎಲ್ಲ ಕಷ್ಟಗಳು ಈ ಕಲ ನೀಡಲು ಆರಂಭವಾಗುತ್ತೆ. ನಿಶ್ಚಿತವಾದ ಶ್ರದ್ಧೆ ಮತ್ತು ಶಾಂತಿಯ ಕಾಲ. ಕರ್ಮದ ದೃಷ್ಟಿಯಿಂದ ನೀವು ಕಳೆದ ವರ್ಷಗಳಲ್ಲಿ ಮಾಡಿದ ಶ್ರಮ ಈಗ ಫಲಿಸುತ್ತಿದೆ. ನೀವು ಬಿತ್ತಿದ ಬೀಜಗಳು ಈಗ ಈ ಮೊಳೆದು ಬರುತ್ತಿವೆ. ಅದೆಷ್ಟೇ ನಿಧಾನವಾಗಿ ಆಗಲಿ, ಪ್ರತಿಯೊಂದು ಫಲ ನಿಮಗೆ ಸ್ಥಿರವಾಗಿ ಸಿಗುತ್ತೆ. ಶನಿಯ ಧರ್ಮ. ಆಧ್ಯಾತ್ಮಿಕವಾಗಿ ಸಹ ಕುಂಭರಾಶಿಯವರು ಹೊಸ ಚಿಂತನೆಗೆ ಒಳಗಾಗುತ್ತೀರಾ. ಏಕೆ ಈ ರೀತಿಯ ಅನುಭವಗಳನ್ನು ಆಗುತ್ತಿದೆ ಅನ್ನೋದು ನಿಮ್ಮ ಕ್ವಶನು, ಅಂದರೆ ಪ್ರಶ್ನೆ. ಇದು ನಿಮ್ಮ ಬುದ್ಧಿವಂತಿಕೆಯ ಈ ಬೆಳಕು ಮತ್ತಷ್ಟು ಹೆಚ್ಚಿಸುತ್ತೆ. ಈ ಸಮಯದಲ್ಲಿ ನಿಮ್ಮ ವ್ಯಕ್ತಿತ್ವವು ಬದಲಾಗುತ್ತೆ. ನೀವು ಹೆಚ್ಚು ಈ ಶಾಂತ, ಹೆಚ್ಚು ಸ್ಪಷ್ಟ ಮತ್ತು ಈ ಪ್ರಭಾವಶಾಲಿ ಆಗುತ್ತೀರಾ. ನಿಮ್ಮ ಮಾತಿಗೆ ತೂಕ ಅನ್ನೋದು ಬರುತ್ತೆ. ಜನರು ನಿಮ್ಮ ಸಲಹೆಯನ್ನು ಗೌರವದಿಂದ ಕೇಳ್ತಾರೆ. ಆದರೆ ಶನಿ ಯಾವಾಗಲೂ ಒಂದು ಎಚ್ಚರಿಕೆಯನ್ನೇ ಕೊಡ್ತಾನೇ ಇರ್ತಾನೆ, ತಾಳ್ಮೆ ಕಳೆದುಕೊಳ್ಳಬಾರದು. ಈ ತಿಂಗಳುಗಳಲ್ಲಿ ಶನಿಯ ಪರೀಕ್ಷೆಯ ಕೊನೆಯ ಹಂತ ಅಂತಲೇ ಅನ್ಬೋದು. ಕೆಲವೊಂದು ಚಿಕ್ಕ ತೊಂದರೆಗಳು ಕಾಣಬಹುದು, ಆದರೆ ಅವು ನಿಮ್ಮ ಶ್ರದ್ಧೆಯನ್ನು ದೃಢಗೊಳಿಸಲು ಮಾತ್ರ. ಈ ಕುಂಭರಾಶಿಯವರು ಬದಲಾವಣೆಯ ದ್ವಾರದಲ್ಲಿದ್ದಾರೆ. ಜೀವನದ ಚಕ್ರ ಪುನಃ ವೇಗ ಪಡೆಯುತ್ತಿದೆ. ಭಯಂಕರ ಅದೃಷ್ಟ ಮೊದಲ ಸುಳಿವು. ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಭಯಂಕರ ಅದೃಷ್ಟ ಈ ಘಟನೆಗಳು ನಡೆದೇ ನಡೆಯುತ್ತೆ. ಅದಕ್ಕೂ ಮೊದಲು ನೀವು ಈ ಕುಂಭರಾಶಿಯವರು ಅಂದರೆ ಅದೃಷ್ಟದ ಬೆಳಕು ಮತ್ತು ನಕ್ಷತ್ರಗಳ ಕೃಪೆ ಈ ರಾಶಿಯವರ ಮೇಲೆ ಹರಿಯುತ್ತದೆ. ಅದೃಷ್ಟದ ಬೆಳಕು ಹೇಗೆ ಹರಡುತ್ತದೆ? ಶನಿ ಈಗ ತನ್ನ ಸ್ವಗ್ರಹದಲ್ಲಿರುವುದರಿಂದ ಕುಂಭರಾಶಿಯವರಿಗೆ ಅಪರೂಪದ ಅನುಕೂಲ ಸಿಕ್ಕಿದೆ. ಶನಿಯ ಆಶೀರ್ವಾದ ಸ್ಥಿತಿ. ಶನಿಯು ನಿಧಾನವಾದರೂ ಸ್ಥಿರವಾದ ಈ ಕಾಲ ಅನ್ನೋದು ನೀಡ್ತಾನೆ. ತಕ್ಷಣದ ಲಾಭವಲ್ಲ, ಆದರೆ ಶಾಶ್ವತ ಪ್ರಗತಿ. ಗುರುಗ್ರಹದ ದೃಷ್ಟಿಯು ಈ ಸಮಯದಲ್ಲಿ ನಿಮ್ಮ ಮನಸ್ಸಿಗೆ ಪ್ರೇರಣೆ ಅನ್ನೋದು ನೀಡುತ್ತೆ. ಗುರು ಎಂದರೆ ಜ್ಞಾನ ಮತ್ತು ದೈವಿಕ ಶಕ್ತಿ. ಇದರ ಪ್ರಭಾವದಿಂದ ಕುಂಭರಾಶಿಯವರು ಹೊಸ ಕಲ್ಪನೆಗಳು, ಹೊಸ ಆಲೋಚನೆಗಳು, ಈ ಹೊಸ ಗುರಿಗಳನ್ನು ಕಂಡುಕೊಳ್ತಾ ಇದ್ದಾರೆ. ನಿಮ್ಮ ಮನಸ್ಸಿನಲ್ಲಿ ಹೊಸ ಬೆಳಕು ಉಗಿಯುತ್ತಿದೆ. ಈ ಕೆಲಸ ಅಥವಾ ವ್ಯಾಪಾರದಲ್ಲಿ ಹೊಸ ಅವಕಾಶಗಳು ಸಿಗಬಹುದು. ಹಳೆಯ ಯೋಜನೆಗಳು ಪುನಃ ಚೇತನಗೊಂಡು ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತಿವೆ. ನೀವು ಮಾಡಿದ ಶ್ರಮ ಪ್ರಶಂಸೆಗೆ ಪಾತ್ರವಾಗುತ್ತೆ. ಹಣದ ದೃಷ್ಟಿಯಿಂದ ಇದು ಶುಭ ಸಮಯ. ಕೆಲವರಿಗೆ ಆಕಸ್ಮಿಕ ಲಾಭದ ಸಾಧ್ಯತೆ ಇದೆ. ಹಳೆಯ ಬಾಕಿ ಹಣ ಸಿಗಬಹುದು. ಈ ಹೊಸ ಆದಾಯದ ದಾರಿಗಳು ಅನ್ನೋದು ತೆರೆದುಕೊಳ್ಳುತ್ತೆ. ಆದರೆ ಈ ಶನಿ ಹೇಳುವಂತೆ ಖರ್ಚು ನಿಯಂತ್ರಣ ಅಗತ್ಯ. ಲಾಭ ಬಂದಾಗ ಉಳಿತಾಯವೂ ಅಗತ್ಯ. ಈ ಅವಧಿಯಲ್ಲಿ ಕೆಲವು ಕುಂಭರಾಶಿಯವರು ತಮ್ಮ ಜೀವನದ ಗುರಿಯನ್ನು ಪುನಃ ನಿರ್ಧರಿಸುತ್ತಾರೆ. ನಿಮ್ಮೊಳಗಿನ ಶಬ್ದ ನಿಮಗೆ ಕೇಳುತ್ತೆ. ಜೀವನ ಕೇವಲ ಕೆಲಸಕ್ಕಾಗಿಯೇ ಅಲ್ಲ, ಅದು ಒಂದು ದೊಡ್ಡ ಉದ್ದೇಶಕ್ಕಾಗಿಯೂ ಇದೆ. ಈ ಅರಿವು ನಿಮ್ಮ ಜೀವನದ ಮಾರ್ಗವನ್ನು ಬದಲಿಸಬಹುದು. ಪ್ರೀತಿ ಮತ್ತು ಸಂಬಂಧದ ದೃಷ್ಟಿಯಿಂದಲೂ ಇದು ಶಾಂತಿಯ ಕಾಲ. ಹಿಂದಿನ ಈ ಅಸಮಂಜಸತೆಗಳು ನಿಧಾನವಾಗಿ ಕರಗುತ್ತವೆ. ಸಂಬಂಧಗಳು ಪುನಃ ಸೌಹಾರ್ದದಿಂದ ತುಂಬುತ್ತೆ. ನೀವು ಮತ್ತು ನಿಮ್ಮ ಪ್ರಿಯತಮರು ಪರಸ್ಪರ ಹೆಚ್ಚು ಆಳವಾದ ನಂಬಿಕೆ ಬೆಳೆಸುತ್ತೀರಿ. ಆಧ್ಯಾತ್ಮಿಕವಾಗಿ ಇದು ಅತ್ಯಂತ ಶ್ರೇಷ್ಠ ಸಮಯ. ಶನಿ ಮತ್ತು ಗುರು ಇಬ್ಬರ ಪ್ರಭಾವದಿಂದ ಧ್ಯಾನ, ಪತನ ಅಥವಾ ಆತ್ಮ ಪರಿಶೀಲನೆಯತ್ತ ಆಕರ್ಷಿತರಾಗುತ್ತೀರಿ. ಜೀವನದ ಈ ಅರ್ಥವನ್ನು ಅರಿಯುವ ಆಸಕ್ತಿ ಹೆಚ್ಚುತ್ತೆ. ಕುಂಭರಾಶಿಯವರು ಮಾನವ ಸೇವೆಯ ಭಾವದಿಂದ ತುಂಬಿರುವವರು. ಈ ಸಮಯದಲ್ಲಿ ನೀವು ಈ ಸಮಾಜದ ಒಳಿತಿಗಾಗಿ ಕೆಲಸ ಮಾಡುವ ಇಚ್ಛೆ ಕಾಣಬಹುದು. ನಿಮ್ಮ ಕರ್ಮದ ದಾರಿ ಕೇವಲ ನಿಮಗಲ್ಲ, ಇತರರಿಗೂ ಬೆಳಕು ನೀಡುವಂತಾಗುತ್ತೆ. ನಕ್ಷತ್ರಗಳು ಕುಂಭರಾಶಿಯವರ ಪರವಾಗಿ ನಿಂತಿವೆ. ಈ ಶನಿಯ ಶಾಂತ ಆಶೀರ್ವಾದ, ಗುರುವ ಜ್ಞಾನ ಮತ್ತು ಶುಕ್ರನ ಪ್ರೀತಿ, ಈ ಮೂರು ಸೇರಿ ನಿಮ್ಮ ಜೀವನದಲ್ಲಿ ಅದ್ಭುತ ಈ ಪಯಣ ಪ್ರಾರಂಭಿಸುತ್ತಿದೆ. ಆರೋಗ್ಯ, ಮಾನಸಿಕ ಶಕ್ತಿ ಮತ್ತು ಆತ್ಮಶಕ್ತಿ. ಕುಂಭರಾಶಿಯವರು ಬಾಹ್ಯವಾಗಿ ಶಾಂತವಾಗಿ ಕಾಣಬಹುದು, ಆದರೆ ಅವರ ಒಳಗಿನ ಮನಸ್ಸು ನಿರಂತರ ಚಟುವಟಿಕೆಯಲ್ಲಿ ಇರುತ್ತೆ. ಚಿಂತಕರು, ವಿಶ್ಲೇಷಕರು ಮತ್ತು ಹೊಸ ಕಲ್ಪನೆಗಳ ಸೃಷ್ಟಿಕರ್ತರು. ಈ ಕಾರಣದಿಂದ ಅವರ ಮನಸ್ಸು ಯಾವಾಗಲೂ ಚಲನೆ ಅತಿಯಾದಾಗ ದೇಹದ ಮೇಲೆ ಒತ್ತಡ ಅನ್ನೋದು ತರುತ್ತೆ. ಕಳೆದ ಕೆಲವು ತಿಂಗಳುಗಳಲ್ಲಿ ಕುಂಭರಾಶಿಯವರು ಈ ನಿದ್ರಾಹೀನತೆ ಅಥವಾ ತಲೆನೋವುಗಳಂತಹ ತೊಂದರೆಗಳನ್ನು ಅನುಭವಿಸಿದ್ದಿರಬಹುದು. ಅದು ಕೇವಲ ದೈಹಿಕ ಕಾರಣದಿಂದ ಅಲ್ಲ, ಅದು ಶನಿಯ ಪ್ರಭಾವದಿಂದ ಬಂದ ಮಾನಸಿಕ ಒತ್ತಡ.
ಪರಿಣಾಮ. ಶನಿ ಶಿಕ್ಷಕ ಹಾಗೂ ಈ ಗ್ರಹ. ಅದು ನಿಮಗೆ ಶ್ರದ್ಧೆ, ಸಹನೆ ಮತ್ತು ಸಮತೋಲನ ಕಲಿಸುತ್ತಿದೆ. ಆದರೆ ಈಗ ಗ್ರಹಸ್ಥಿತಿಯ ಬದಲಾವಣೆಗಳಿಂದ ಈ ಸ್ಥಿತಿ ಸುಧಾರಿಸುತ್ತಿದೆ. ಈ ತಿಂಗಳುಗಳಲ್ಲಿ ಕುಂಭ ರಾಶಿಯವರು ಹೊಸ ಶಕ್ತಿಯನ್ನು ಅನುಭವಿಸುತ್ತೀರಾ. ಗುರುಗ್ರಹದ ದೃಷ್ಟಿ ನಿಮ್ಮ ಮನಸ್ಸಿಗೆ ಶಾಂತಿ ಅನ್ನೋದು ನೀಡುತ್ತೆ. ನೀವು ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಜಾಗೃತರಾಗಿರಬೇಕು. ಬೆಳಗಿನ ಸಮಯದಲ್ಲಿ ಯೋಗ, ಪ್ರಾಣಾಯಾಮ ಅಥವಾ ಧ್ಯಾನ ಮಾಡುವುದರಿಂದ ನಿಮ್ಮ ಶಕ್ತಿ ಸಮತೋಲನದಲ್ಲಿ ಇರುತ್ತೆ. ಶಕ್ತಿಯು ಶಿಸ್ತು ಪ್ರಿಯ ಗ್ರಹ. ನಿಮ್ಮ ಆಹಾರ, ನಿದ್ರೆ ಮತ್ತು ಕೆಲಸದ ವೇಳಾಪಟ್ಟಿ ನಿಯಮಿತವಾಗಿದ್ದರೆ ದೇಹ ಮತ್ತು ಮನಸ್ಸು ಎರಡೂ ಸಹ ಸುಧಾರಿಸುತ್ತೆ. ಈ ದೇಹದ ದೃಷ್ಟಿಯಿಂದ ನಿಮ್ಮ ರಕ್ತ ಸಂಚಲನ, ಹೃದಯ ಮತ್ತು ನರಗಳ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಅನ್ನೋದು ನೀಡಬೇಕು. ಅನವಶ್ಯಕ ಚಿಂತೆ, ಕೋಪ ಅಥವಾ ಅತಿಯಾದ ಆಲೋಚನೆ ದೂರವಿರಲಿ. ನೀವು ಶಾಂತವಾಗಿ ಯೋಚಿಸಿದರೆ ನಿಮ್ಮ ಶಕ್ತಿ ದೇಹದ ಒಳಗೆ ಸರಿಯಾದ ರೀತಿಯಲ್ಲಿ ಹರಿಯುತ್ತೆ. ಈ ದೃಷ್ಟಿಯಿಂದ ಇದು ಪುನರ್ಜೀವನ ಸಮಯ. ನೀವು ನಿಮ್ಮ ಒಳಗಿನ ಬಲವನ್ನು ಮತ್ತೆ ಅರಿಯುತ್ತೀರಾ. ಶನಿ ಮತ್ತು ಗುರು ಇಬ್ಬರ ಪ್ರಭಾವದಿಂದ ನಿಮ್ಮ ಆತ್ಮಶಕ್ತಿ ಜಾಗೃತಗೊಳ್ಳುತ್ತೆ. ಇದು ಕೇವಲ ಧಾರ್ಮಿಕ ಬೆಳವಣಿಗೆ ಅಲ್ಲ, ಅದು ಜೀವನದ ಆಳವಾದ ಅರಿವು. ಈ ಸಮಯದಲ್ಲಿ ಕೆಲವು ಕುಂಭ ರಾಶಿಯವರು ತಮ್ಮ ಜೀವನದ ಉದ್ದೇಶದ ಬಗ್ಗೆ ಹೆಚ್ಚು ಆಳವಾಗಿ ಯೋಚಿಸ್ತಾರೆ. ನೀವು ಅರಿಯುತ್ತೀರಿ, ನಿಮ್ಮ ಜೀವನ ಕೇವಲ ಕಾರ್ಯ ಅಥವಾ ಆರ್ಥಿಕ ಸ್ಥಿರತೆಗಾಗಿ ಅಲ್ಲ, ಮಾನವೀಯತೆಯ ಸೇವೆಗೆ ಸಹ ಸಂಬಂಧಿಸಿದೆ. ಅರಿವು ನಿಮ್ಮ ಶಕ್ತಿಯನ್ನು ಉಕ್ಕಿಸುತ್ತೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಧ್ಯಾನ ಅಥವಾ ನಿಸರ್ಗದ ಸಾನ್ನಿಧ್ಯದಲ್ಲಿ ಸಮಯ ಕಳೆಯುವುದು ನಿಮಗೆ ಅತ್ಯಂತ ಲಾಭದಾಯಕ. ಅದು ನಿಮಗೆ ಒಳಗಿನ ಶಾಂತಿ ನೀಡುತ್ತೆ. ನಿಮ್ಮ ಮನಸ್ಸು ಸ್ಪಷ್ಟವಾಗುತ್ತೆ, ಆತ್ಮ ಸಮತೋಲನ ಹೊಂದುತ್ತೆ. ಕುಂಭ ರಾಶಿಯವರು ಈ ತಿಂಗಳುಗಳಲ್ಲಿ ದೇಹ, ಮನಸ್ಸು ಮತ್ತು ಆತ್ಮದ ಸಮನ್ವಯ ಸ್ಥಿತಿ ಸಾಧಿಸುತ್ತಾರೆ. ಅವರು ಒಳಗಿನಿಂದ ಪುನಃ ಬಲಿಷ್ಠರಾಗುತ್ತಾರೆ. ಅದು ಅವರ ಮುಂದಿನ ಯಶಸ್ಸಿನ ಮೂಲವಾಗುತ್ತೆ. ಪ್ರೀತಿ, ಸಂಬಂಧ ಮತ್ತು ಕುಟುಂಬದ ನವೋದಯ. ಕುಂಭ ರಾಶಿಯವರು ಈ ಪ್ರೀತಿ ವಿಷಯದಲ್ಲಿ ವಿಶಿಷ್ಟರು. ಅವರು ಕೇವಲ ಹೃದಯದಿಂದ ಪ್ರೀತಿಸುವವರು ಅಲ್ಲ, ಬುದ್ಧಿಯಿಂದಲೂ ಪ್ರೀತಿಸುವವರು. ಸಂಬಂಧದಲ್ಲಿ ಆಳ, ಪ್ರಾಮಾಣಿಕತೆ ಮತ್ತು ಬೌದ್ಧಿಕ ಸಂಪರ್ಕ ಮುಖ್ಯ ಅಲ್ವಾ? ಕಳೆದ ಕೆಲವು ತಿಂಗಳುಗಳಲ್ಲಿ ಶನಿ ಮತ್ತು ರಾಹುವಿನ ಪ್ರಭಾವದಿಂದ ಕೆಲವು ಕುಂಭರಾಶಿಯವರ ಸಂಬಂಧದಲ್ಲಿ ಈ ಅಸಮಂಜಸತೆ ಅಥವಾ ಅಂತರ ಅನ್ನೋದು ಬಂದಿರಬಹುದು. ಕೆಲವರಿಗೆ ಸಂಬಂಧದ ಗೊಂದಲಗಳು, ಮಾತನಾಡದೆ ಈ ಅಸಮಾಧಾನ ಅಥವಾ ಹಳೆಯ ನೋವಿನ ನೆನಪುಗಳು ಇದ್ದಿರಬಹುದು. ಆದರೆ ಈಗ ಈ ತಿಂಗಳುಗಳಲ್ಲಿ ಈ ಎಲ್ಲ ಅಡ್ಡಿಗಳು ಕರಗುತ್ತವೆ. ಶುಕ್ರ ಮತ್ತು ಗುರುಗ್ರಹಗಳ ಸಕಾರಾತ್ಮಕ ಸ್ಥಿತಿ ನಿಮ್ಮ ಪ್ರೇಮ ಜೀವನಕ್ಕೆ ಬೆಳಕು ತರಲಿದೆ. ಹಳೆಯ ಈ ಏನೇ ಒಂದು ವಿವಾದಗಳು ಇದ್ದರೆ, ಜಗಳ ಇದ್ದರೆ ಅದು ಕೂಡ ನಿವಾರಣೆಯಾಗುತ್ತೆ.
ನೀವು ಮತ್ತು ನಿಮ್ಮ ಪ್ರಿಯತಮರು ಪರಸ್ಪರ ಹೊಸ ರೀತಿಯಲ್ಲಿ ಅರಿತುಕೊಳ್ಳುವ ಅವಕಾಶ ಅನ್ನೋದು ಸಿಗುತ್ತೆ. ಪ್ರೀತಿ ಹೆಚ್ಚು ಪ್ರಾಮಾಣಿಕ, ಶಾಂತತೆ ಮತ್ತು ಆಳವಾದ ರೂಪ ಪಡೆಯುತ್ತೀರಾ. ಈ ದಾಂಪತ್ಯ ಜೀವನದಲ್ಲಿಯೂ ಸಹ ಶಾಂತಿಯ ಅಲೆ ಹರಿಯುತ್ತೆ. ಕೆಲವು ಕುಟುಂಬಗಳಲ್ಲಿ ಹೊಸ ಸದಸ್ಯರ ಆಗಮನದ ಸಾಧ್ಯತೆ ಇದೆ. ಕೆಲವು ಕುಂಭರಾಶಿಯವರು ತಮ್ಮ ಈ ಮನೆ ಪುನರ್ನಿರ್ಮಾಣ ಅಥವಾ ಸ್ಥಳ ಬದಲಾವಣೆ ಮಾಡಬಹುದು. ಹೊಸ ಶಕ್ತಿಯು ಪ್ರಾರಂಭವಾಗುತ್ತೆ. ಕುಟುಂಬದಲ್ಲಿ ಹಿರಿಯರ ಆಶೀರ್ವಾದ ಈ ಸಮಯದಲ್ಲಿ ಬಹಳನೇ ಮುಖ್ಯ. ಮಾತುಗಳು ನಿಮಗೆ ದಾರಿದೀಪವಾಗುತ್ತೆ. ಅವರ ಮಾತುಗಳು, ಕುಟುಂಬದ ಬೆಂಬಲದಿಂದ ನೀವು ನಿಮ್ಮ ಜೀವನದ ನಿರ್ಧಾರಗಳಲ್ಲಿ ದೃಢವಾಗುತ್ತೀರಿ. ಸ್ನೇಹ ಮತ್ತು ಸಾಮಾಜಿಕ ಸಂಬಂಧಗಳಲ್ಲಿಯೂ ಸುಧಾರಣೆ. ನೀವು ಹೊಸ ಸ್ನೇಹಿತರನ್ನ ಮಾಡಬಹುದು. ಹಳೆಯ ಸ್ನೇಹಗಳು ಪುನಃ ನಿಮಗೆ ಬಲಪಡುತ್ತೆ. ನಿಮ್ಮ ಜೀವನದಲ್ಲಿ ಮಾರ್ಗದರ್ಶಕರಾಗಬಹುದು. ಅವರು ನಿಮ್ಮ ಭವಿಷ್ಯದ ಪ್ರಯಾಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಪ್ರೀತಿಯ ಅರ್ಥ ಈ ಸಮಯದಲ್ಲಿ ಬದಲಾಗುತ್ತೆ. ನೀವು ಇದನ್ನು ಅರಿಯುತ್ತೀರಿ. ನಿಜವಾದ ಪ್ರೀತಿ ಎಂದರೆ ಬಂಧನವಲ್ಲ, ಅದು ಮುಕ್ತಿಯ ಭಾವ. ನೀವು ಪ್ರೀತಿಯ ಮೂಲಕ ನಿಮ್ಮ ಆತ್ಮವನ್ನು ವಿಸ್ತರಿಸುತ್ತೀರಿ. ಕುಂಭರಾಶಿಯವರ ಪ್ರೀತಿ ಮತ್ತು ಕುಟುಂಬ ಜೀವನವು ಈ ತಿಂಗಳುಗಳಲ್ಲಿ ಹೊಸ ಅಧ್ಯಯನಕ್ಕೆ ತೆರಳುತ್ತಿದೆ. ಶಾಂತಿ, ನಂಬಿಕೆ ಮತ್ತು ಹೃದಯದ ಪ್ರಾಮಾಣಿಕತೆಯ ಕಾಲ. ನಿಮ್ಮ ಮನೆಯಲ್ಲಿ ಸಂತೋಷದ ಶಕ್ತಿ ತುಂಬುತ್ತೆ. ಉದ್ಯೋಗ, ವ್ಯಾಪಾರ ಮತ್ತು ಹಣಕಾಸಿನ ಬದಲಾವಣೆಯ ಹಾದಿ. ಕುಂಭರಾಶಿಯವರು ಯಾವಾಗಲೂ ಆಲೋಚನೆಗಳಿಂದ ಆಸಕ್ತರು ಮತ್ತು ಈ ಹೊಸ ಹೊಸ ಮಾರ್ಗ ತೋರಿಸುವವರು. ಗುಣವೇ ಇವರಿಗೆ ಯಶಸ್ಸಿನ ಬಾಗಿಲು ತೆರೆಯುತ್ತೆ. ಕಳೆದ ಕೆಲ ತಿಂಗಳುಗಳಲ್ಲಿ ಕೆಲವರಿಗೆ ಕೆಲಸದ ಒತ್ತಡ ಬದಲು ಈ ಮೇಲಾಧಿಕಾರಿಗಳಿಂದ ಅಸಮಾಧಾನ ಉಂಟಾಗಿರುತ್ತೆ. ಆದರೆ ಶನಿ ಈಗ ನಿಧಾನವಾಗಿ ತನ್ನ ಸಕಾರಾತ್ಮಕ ದೃಷ್ಟಿಯನ್ನು ತೋರಿಸುತ್ತಿದ್ದಾನೆ. ಉದ್ಯೋಗ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆಗಳು ಸಂಭವಿಸಬಹುದು. ಯಾರು ಉದ್ಯೋಗದಲ್ಲಿ ಇದ್ದಾರೆ ಅವರು ಹೊಸ ಜವಾಬ್ದಾರಿಗಳನ್ನು ಪಡೆಯಬಹುದು. ನಿಮ್ಮ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯು ಗುರುತಿಸಲ್ಪಡಿಕೊಳ್ಳುತ್ತದೆ. ಹಿರಿಯರು ನಿಮ್ಮ ಮೇಲೆ ನಂಬಿಕೆ ಇಡ್ತಾರೆ. ನಿಮ್ಮ ಕೌಶಲ್ಯ ಪ್ರದರ್ಶಿಸಲು ಸೂಕ್ತ ಸಮಯ. ಕೆಲವರಿಗೆ ಬದಲಾವಣೆ ಅಥವಾ ಸ್ಥಳಾಂತರದ ಸಾಧ್ಯತೆ ಇದೆ. ಆದರೆ ಇದು ಹಿತಕರ ಬದಲಾವಣೆ. ಹೊಸ ಪರಿಸರದಲ್ಲಿ ನೀವು ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚು ತೋರಿಸಬಹುದು. ಶನಿಯು ನಿಧಾನವಾಗಿ ಈ ಕಲಾ ಅನ್ನೋದು ನೀಡ್ತಾನೆ, ಆದರೂ ಇದು ಸ್ಥಿರವಾಗಿರುತ್ತೆ. ವ್ಯಾಪಾರದಲ್ಲಿರುವ ಕುಂಭರಾಶಿಯವರಿಗೆ ತುಂಬ ಚೇತನದ ಕಾಲ, ಅದೃಷ್ಟದ ಕಾಲ ಅಂತಲೇ ಅನ್ನಬಹುದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.